ಪುಟ್ಟ ಸಣ್ಣ ಸಣ್ಣ ಮಕ್ಕಳು ಈ ಒಂದು ಸಂಗೀತದಲ್ಲಿ ಆ ಒಂದು ಏನು ನಾವು ಡ್ಯಾನ್ಸ್ ನೃತ್ಯ ಅಂತ ಹೇಳ್ತೀವೋ ಅಂಥದ್ರಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆ ಮನೋರಂಜನೆಯನ್ನು ಈ ಒಂದು ವೇದಿಕೆಯಲ್ಲಿ ನೀಡ್ತಾ ಇದ್ದಾರೆ. ನಾವು ಸುಮಾರು ಅರ್ಧ ಮುಕ್ಕಾಲು ಗಂಟೆ ನಾವೆಲ್ಲರೂ ಕೂತ್ಕೊಂಡು ನೋಡೋದು ಆ ಮಕ್ಕಳ ಒಂದು ಸಂಗೀತೋತ್ಸವವನ್ನಾಗಲಿ ಅಥವಾ ಮತ್ತೊಂದನ್ನಾಗಲಿ ಅದನ್ನು ನೋಡಿದಾಗ ತುಂಬ ಖುಷಿ ಆಯಿತು. ಆ ಮಕ್ಕಳಿಗೆಲ್ಲ ನೀವು ಆಸರೆ ಆಗಿದ್ದೀರಾ, ಅವ್ರಿಗೆಲ್ಲ ಒಂದು ಶಕ್ತಿಯನ್ನು ತುಂಬುತ್ತಾ ಇದ್ದೀರಾ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಒಬ್ರಿಗೊಬ್ರು ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾರೋ ಒಬ್ರು ಮಾಡ್ತಾ ಇದ್ದಾರೆ, ಮಾಡಲಿ ನೋಡೋಣ ಅನ್ನೋದಲ್ಲ. ಅವ್ರ ಜೊತೆ ಕೈ ಜೋಡಿಸಿದಾಗ, ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸಿದಾಗ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಲ್ಲಿ ತುಂಬಿದಂಗಾಗುತ್ತೆ. ಅವ್ರಿಗೊಂದು ಶಕ್ತಿ ಬರುತ್ತೆ. ಆ ಶಕ್ತಿಯ ಮುಖಾಂತರ ಇಂಥ ಪ್ರತಿಭೆಗಳನ್ನು ಇಡೀ ರಾಜ್ಯಕ್ಕೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂಥ ಒಂದು ಅಕ್ಷರ ಈ ಸಂಸ್ಥೆ ನಿಜವಾಗಿ ನಾವೆಲ್ಲ ಕೈ ಜೋಡಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಅದರಲ್ಲಿ ವಿಶೇಷವಾಗಿ ವೇದಿಕೆಯಲ್ಲಿ ಶಿವರಾಜ್ ಅವರ ಬಗ್ಗೆ ನಾನು ಹೇಳೋದೇ ಇಲ್ಲ. ಅವರಿಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಕೇಳ್ಪಟ್ಟಿದ್ದೀನಿ. ಒಂದು ರೀತಿಯ ಸಹಕಾರಿಯಾಗಿ ಅವರೆಲ್ಲ ಕಡೆ ನಿಂತ್ಕೊಳ್ತಾರೆ. ಅದು ನಮಗೆ ಬಹಳ ಖುಷಿ ಕೊಡುವಂಥ ವಿಷಯ. ಏನೋ ಬರ್ತೀವಿ, ಸಂಪಾದನೆ ಮಾಡ್ತೀವಿ, ಮತ್ತೊಂದು ಅದು ಬೇರೆ. ಆದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ನಾವೆಲ್ಲ ತೊಡಗಿಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಆ ಕೆಲಸ ಎಲ್ಲರೂ ಮಾಡಲಿ ಅನ್ನೋದು ನನ್ನ ಆಸೆ. ಯಾಕೆಂತ ಹೇಳಿದ್ರೆ ಕೈ ಜೋಡಿಸ್ ಎಲ್ಲರೂ ಕೈ ಜೋಡಿಸಿದಾಗ ಒಂದು ಅದಕ್ಕೇನೋ ಒಂದು ಶಕ್ತಿ ಬರುತ್ತೆ. ಹಾಗೆ ಎಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಇವತ್ತು ಪ್ರತಿ ಜಿಲ್ಲೆಗಳಿಂದ ತಾಲೂಕು ಮಟ್ಟದಲ್ಲಿ ಎಲ್ಲರನ್ನೂ ಕರೆಸಿ ಒಂದು ಸಂಭ್ರಮದ ವಾತಾವರಣವನ್ನು ಈ ಭಾಗದಲ್ಲಿ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಅಂದರೆ ಒಂದು ಸಾಂಸ್ಕೃತಿಕ ನೆಲೆಗಟ್ಟು, ಸಾಂಸ್ಕೃತಿಕ ನೆಲೆಗಟ್ಟು. ಈ ನೆಲೆಗಟ್ಟಿನಲ್ಲಿ ಆ ಮಕ್ಕಳಿಗೆ ಒಂದು ಶಕ್ತಿಯನ್ನು ನೀವು ತುಂಬ್ತಾ ಇದ್ರಲ್ಲ, ಅದು ನನಗೆ ತುಂಬ ಖುಷಿಯಾಯಿತು. ಏನೇ ಆಗಲಿ, ಈಗಾಗಲೇ 6 ವರ್ಷದ ಒಂದು 8ನೇ ವರ್ಷದ ಈ ಸಂಭ್ರಮವನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಾ. ಬಹಳ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಯಾರೋ ಮಾತಾಡ್ತಾರೆ ಮಾಡ್ತಾರೆ, ಮಾಡಿದವ್ರಿಗೆ ಗೊತ್ತು ಆ ಕಷ್ಟ, ಮಾಡಿದವ್ರಿಗೆ ಆ ಕಷ್ಟ ಗೊತ್ತು, ಮಾತಾಡೋರ್ಗೆ ಗೊತ್ತಾಗಲ್ಲ, ಮಾಡಿದವ್ರಿಗೆ ಆ ಕಷ್ಟ ಗೊತ್ತಾಗುತ್ತೆ. ಆ ಏನೇ ಆದರೂ ಕೂಡ ಆ ಎಲ್ಲ ಮಾತುಗಳನ್ನು ಸಹಿಸಿಕೊಂಡು ಇವತ್ತು ನಿಮ್ಮ ತಂದೆಯವರ ಹೆಸರನ್ನ ಉಳಿಸ್ಬೇಕು ಅಂತ ಹೇಳಿ ನೀವು ಮುಂದಾಗಿರೋದು ನಿಜವಾಗಿ ನನಗೆ ಖುಷಿ. ಯಾಕೆ ಅಂತ ಹೇಳಿದ್ರೆ ಅವ್ರು ನಿಮ್ಮನೆಗೂ ಹತ್ರ ಇದ್ದರು ಅವರು, ಬಸವೇಶ್ವರ ನಗರದಲ್ಲಿ, ನಮ್ಮನೆಗೂ ಹತ್ರನೇ. ಹೌದು, ಬಸವೇಶ್ವರ ನಗರದಲ್ಲಿ ಅವರ ಸಂಸ್ಥೆ ಇರೋದು, ನಾವು ಅಲ್ಲೇ ಇರೋದು, ನೀವು ಅಲ್ಲೇ ಇದ್ದೀರಿ. ಹಾಗಾಗಿ ಅವರು ನಮಗೆ ಚಿರಪರಿಚಿತರು. ರಾಜು ಪಾಪ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹೆಚ್ಚಿನ ಆಸಕ್ತಿಯನ್ನು ಅವರಿಗೆ ವಹಿಸಿ ಅವರ ಹೆಗಲಿಗೆ ಹೆಗಲಿಗಾಗಿ ನಿಂತು ದುಡಿದಿದ್ದಾರೆ. ನಿಜವಾಗಿ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಇದು ನನಗೆ ಖುಷಿ ಕೊಟ್ಟಿದ್ದು. ಇನ್ನೊಂದೇನೆಂದರೆ ಅಚ್ಚ ಕನ್ನಡದ ಕಾರ್ಯಕ್ರಮ, ಬೇರೆ ಏನಿಲ್ಲ, ಅಚ್ಚ ಕನ್ನಡದ ಕಾರ್ಯಕ್ರಮ. ಈಗಾಗಲೇ ಕನ್ನಡ ಈ ಬೆಂಗಳೂರು ನಗರದಲ್ಲಿ ಅಳಿಸೋಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳು ಖಂಡಿತವಾಗಿ ಬೇಕು. ಸ್ನೇಹಿತರೆ, ಇವತ್ತೆಲ್ಲ ನಾನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದೇನೆ. ನಾನು ಬಹುಶಃ ಒಬ್ಬ ಚಲನಚಿತ್ರ ನಿರ್ಮಾಪಕನಾಗಿ ಮತ್ತೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಕನ್ನಡಿಗರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಲೇಬೇಕಾಗಿದೆ. ಈ ಕಾರ್ಯಕ್ರಮ ಬೇರೆ, ಆದರೆ ನಾನು ಕಂಡಂಥ ಈ ಬೆಂಗಳೂರು ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ಕಂಡಂಥ ಬೆಂಗಳೂರು ಯಾರ ಕೈಯಲ್ಲಿದೆ, ಯಾರು ಹೋಗ್ತಾ ಇದೆ, ನಮ್ಮ ಉದ್ಯೋಗಗಳೆಲ್ಲ ಯಾರು ಹೋಗ್ತಾ ಇದೆ, ಎಲ್ಲರೂ ಮೂಕರಾಗ್ಬಿಟ್ಟಿದ್ದಾರೆ. ತಮಿಳುನಾಡು, ಆಂಧ್ರ, ಕೇರಳ ಇವನ್ನೆಲ್ಲ ನೋಡಿದಾಗ ನಮಗೆ ಹೃದಯ ತುಂಬಿ ಬರುತ್ತೆ. ಆ ರಾಜಕಾರಣ ಮೇಲೆ ನಮಗೆ ಅತ್ಯಂತ ಒಂದು ಏನು ವೈಭವೀಕರಿಸೋದಾಗಲಿ ಅಥವಾ ಆ ರಾಜಕಾರಣಿಯನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು ಅನ್ನೋ ಭಾವನೆ ಬರುತ್ತೆ. ಆದರೆ ಕರ್ನಾಟಕದಲ್ಲಿ ಯಾವುದೇ ಪಕ್ಷಗಳು ಬಂದರೂ ಕೂಡ ಕನ್ನಡವನ್ನ, ಕನ್ನಡಿಗರನ್ನ ಕಾಯುವಂಥ ಕೆಲಸವನ್ನ ಈ ನಾಡಿನಲ್ಲಿ ಮಾಡಲಿಲ್ಲ. ದುರಂತ. ಅದಕ್ಕಾಗಿ ನಾವು ಇವತ್ತು ಕೂಡ ಕನ್ನಡದ ಬಾವುಟವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಬೇಕಾಗಿದೆ. ಅಂತಹ ಕಾಲ ಹೋಗಲಿ, ಇಂತಹ ಕಾಲ ಹೋಗಲಿ, ಒಳ್ಳೆ ಕಾಲ ಬರಲಿ, ಒಳ್ಳೆ ರಾಜಕಾರಣಿಗಳು ಈ ನೆಲವನ್ನ ಆಳಲಿ ಅನ್ನೋದು ನಮ್ಮ ಆಸೆ. ಯಾಕೆ ಅಂತ ಹೇಳಿದ್ರೆ, ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ತಮಿಳುನಾಡಲ್ಲಿ ತಮಿಳು, ಕರ್ನಾಟಕದಲ್ಲಿ ವಿಂಗಡಣೆ ಆದಮೇಲೆ ಇಲ್ಲಿ ಈ ನೆಲದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮತ್ವ, ಕನ್ನಡ ಭಾಷೆಯೇ ಅಗ್ರಪೀಠ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಇದನ್ನೇ ಕೇಳೋದು. ನಾವ್ಯಾರು ರಾಜಕಾರಣ ಮಾಡಕ್ ಹೋಗ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕಾರಣ ಮಾಡಕ್ ಹೋಗ್ತಾ ಇಲ್ಲ. ಆದರೆ ಈ ರಾಜ್ಯದ ನೆಲ, ಜಲ, ಈ ಭಾಷೆಯನ್ನ ಕಾಪಾಡಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಹೋರಾಟಗಳನ್ನು ನಾವು ಅವತ್ತಿಂದ ಇವತ್ತಿನವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಇದೆಲ್ಲ ನಾವು ನೋಡ್ಕೊಂಡೇ ಬಂದಿರೋದು. ಆ ಹೋರಾಟದಲ್ಲಿ ಇಂಥ ಕಾರ್ಯಕ್ರಮಗಳನ್ನ, ಅನೇಕ ಕಾರ್ಯಕ್ರಮಗಳನ್ನ, ಕನ್ನಡದ ಕಾರ್ಯಕ್ರಮಗಳನ್ನ ನನ್ನ ಎಲ್ಲ ಗೆಳೆಯರು, ನಾನೊಬ್ಬನೇ ಅಲ್ಲ, ಅನೇಕ ಕನ್ನಡ ಪರ ಹೋರಾಟಗಾರರಿದ್ದಾರೆ. ಇವತ್ತೇನಾದರೂ ನಿಮ್ಗೆ ಒಂದು ಮಾತು ಹೇಳ್ತೀನಿ, ಇವತ್ತೇನಾದರೂ ಈ ನಾಡಿನಲ್ಲಿ ಈ ಭಾಷೆ, ಈ ಸಂಸ್ಕೃತಿ, ಈ ನೆಲ, ಜಲ, ಕಾವೇರಿ ಕಾಪಾಡ್ಕೊಂಡು ಬಂದಿರೋರು ಯಾರು ಅಂದ್ರೆ ಕನ್ನಡ ಪರ ಹೋರಾಟಗಾರರು ವಿನಃ ನಮ್ಮನ್ನು ಆಳುವಂಥ ಸರ್ಕಾರ ಅಲ್ಲ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಂಥ ಹೋರಾಟಗಾರರು ಇಲ್ಲದೇ ಇದ್ರೆ, ನಮ್ಮಂಥ ಹೋರಾಟಗಾರರು ಇಲ್ಲದೇ ಇದ್ರೆ ಕನ್ನಡ ಭಾಷೆ ಅನ್ನೋದಾಗಿರೋದು. ಕೆಂಪೇಗೌಡರು ಕಟ್ಟಿದಂಥ ಈ ಬೆಂಗಳೂರು ನಗರ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ತಮಿಳಿನವರು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಶಿವರಾಜ್ ಅವರಿಗೆ, ನಾರಾಯಣ ಗೊತ್ತಿದೆ, ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅದರ ವಿರುದ್ಧವಾಗಿ ನಿಂತು ಅದನ್ನು ತಡೆ ಹಿಡಿದಿದ್ದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅನ್ನೋದನ್ನ ಇಲ್ಲಿ ನಿಮಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವೆಲ್ಲ 86, 87, 88ರಲ್ಲಿ ನಾರಾಯಣವರೇ ತಮಿಳಿಗರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ವಲಸೆ ಬಂದಂಥ ಜನ ಕಾವೇರಿ ವಿಚಾರದಲ್ಲಾಗಲಿ ನಮ್ಮ ಭಾಷೆ ವಿಚಾರದಲ್ಲಾಗಲಿ ಅವರು ಸೊಲ್ಲೆತ್ತಾಗಲಿಲ್ಲ. ಆ ಒಂದು ಕಾವೇರಿ ವಿಚಾರ ಬಂದಾಗ ಕನ್ನಡಿಗರನ್ನ ಕೇಳಿಸ್ತಾ ಇದ್ರು. ಆಗ ನಾವು ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಿದ್ವು. ಅದು ಮುಗೀತು. 1991 ನವೆಂಬರ್ 11ನೇ ತಾರೀಕು ಯಾವ ಕಾವೇರಿ ನದಿ ತೀರ್ಪು ತಮಿಳುನಾಡಿನ ಪರವಾಗಿ ಬಿದ್ದಂಥ ಸಂದರ್ಭದಲ್ಲಿ ಅವರಾಡಿದಂಥ ಆಟ, ಅವ್ರು ಮಾಡಿದಂಥ ಸಂಭ್ರಮ, ಇವೆಲ್ಲವನ್ನ ನೋಡಿ ಕನ್ನಡಿಗ ಸಹಿಸಿಕೊಳ್ಳಿಲ್ಲ. ಅವತ್ತು ಬೆಂಗಳೂರಲ್ಲಿ ನಾವಿನ್ನೂ ಕನ್ನಡಿಗರು ಸತ್ತಿಲ್ಲ, ನಾವು ಬದುಕಿದ್ದೀವಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ಅವತ್ತು ಕನ್ನಡ ಪರ ಹೋರಾಟಗಾರರು. ಅವರಿಗೆ ಸರಿಯಾದ ಬುದ್ಧಿ ಕಲಿಸಿದ್ರು. ಎಂಥ ಬುದ್ಧಿ ಅಂತ ಹೇಳಿದ್ರೆ ಈ ನಾಡನ್ನ ಬಿಟ್ಟು ಹೋಗುವಂಥ ಕೆಲಸವನ್ನ ಅವತ್ತು ನಾವು ಮಾಡಿದ್ವಿ. ಅವತ್ತು ಅನೇಕ ಜನ ಹೇಳಿದ್ರು, ಲೂಟಿ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಹಲ್ಲೆ ಮಾಡಿದ್ರು, ಎಲ್ಲ ಮಾಡಿದ್ರು ಅಂತ ಹೇಳಿದ್ರು. ಆದ್ರೆ ನಾನು ಅವತ್ತು ಅದನ್ನ ಸಮರ್ಥಿಸ್ಕೊಂಡೆ. ಹೌದು, ಅವ್ರು ಮಾಡಿದ್ದು ಸರಿ. ಎಷ್ಟು ದಿನ ನಿಮ್ ದಬ್ಬಾಳಿಕೆ, ನೀವು ಯಾಕೆ ಬಂದಿದ್ದೀರಾ ಬೆಂಗಳೂರಿಗೆ? ಇಲ್ಲಿ ಜೀವನ ಮಾಡಕ್ ಬಂದ್ಮೇಲೆ, ಇಲ್ಲಿ ಜೀವನ ಮಾಡಿ ಇಲ್ಲಿ ವಾಸ ಮಾಡಕ್ ಬಂದ್ಮೇಲೆ ನೀವು ಯಾವ ಭಾಷೆಗೆ ನೀವು ಆದ್ಯತೆಯನ್ನು ಕೊಡಬೇಕು, ಯಾವ ಸಂಸ್ಕೃತಿಯನ್ನು ನೀವು ಮೈಗೂಡಿಸ್ಕೋಬೇಕು. ಅದು ಬಿಟ್ಟು ನೀವು ತಮಿಳುನಾಡು ಪರವಾಗಿ ನೀವು ಧ್ವಜ ಹಾರಿಸಿದ್ರೆ ಅದನ್ನ ಕೇಳುವಂತ ಅಥವಾ ಅದನ್ನು ಹೇಳಿಸ್ಕೊಳ್ಳುವಂಥ ಬುದ್ಧಿಗೆಟ್ಟವರು ನಾವಲ್ಲ. ಇವತ್ತು ಅಂಥ ಪಾಠವನ್ನು ಅವತ್ತು ಕಲಿಸಿದ್ರು, ಇವತ್ತು ಸರಿಯಾಗಿದ್ದಾರೆ. ಶಿವರಾಜ್ ಅವ್ರಿಗೆ ಗೊತ್ತು, ಆ ಭಾಗದಲ್ಲಿ ಎಷ್ಟು ಗಲಾಟೆ ಆಯಿತು. 26 ಜನ 1991 ಇಸ್ವಿ 11ನೇ ತಾರೀಕು ಆ ಹೋರಾಟದಲ್ಲಿ ಸುಮಾರು 26 ಜನ ನನ್ನ ಕನ್ನಡಿಗರು ಪ್ರಾಣತ್ಯಾಗ ಮಾಡಿದ್ರು ಕಾವೇರಿಗಾಗಿ. ತಮಿಳ್ನವರು, ತಮಿಳ್ ಲಾಯರ್ಗಳು ಬೆಂಗಳೂರಲ್ಲಿ ಅವರು 100 ಜನ ನನ್ನ ಮೇಲೆ ಕೇಸ್ ಹಾಕಿದ್ರು. ಅದಕ್ಕೆಲ್ಲ ಕಾರಣ ಸಾ.ರ .ಗೋವಿಂದವರು ಮತ್ತು ಅವರ ಅಭಿಮಾನಿಗಳ ಸಂಘ. ಇವತ್ತು ಇಲ್ಲಿ ಹಲ್ಲೆ ಲೂಟಿ ಮಾಡಿದ್ದವರು ಅವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಡೀತು ಸುಮಾರು 15 ದಿನಗಳ ಕಾಲ ನನ್ನ ತನಿಖೆ ಆಯಿತು. ಆ ತನಿಖೆಯಿಂದ ಹೊರಗಡೆ ಬಂದೆ. ಇವರೆಲ್ಲ ಇವರು ಮಾಡಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿಗಳು ಅವತ್ತು ಆದೇಶ ಕೊಟ್ಟರು. ಆದರೂ ನಾನು ಮಾತಾಡ್ತೀನಿ, ಅವತ್ತು ಅವರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಯ್ತು. ಆದರೆ ಇವತ್ತು ನಾವು ಉತ್ತರ ಭಾರತದಿಂದ ಬಂದಂಥ ಜನ ತಮಿಳಿಗರ ಹಿಂದಿಯವರ ವಿರುದ್ಧವಾಗಿ ಇಲ್ಲಿ ಹೋರಾಟವನ್ನು ಮಾಡಬೇಕಾಗಿದೆ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಹಿಂದಿಯವರು ತುಂಬಿ ತುಳುಕ್ತಾ ಇದ್ದಾರೆ. ಇವತ್ತು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಉದ್ಯೋಗಗಳನ್ನು ಕಿತ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯೋದ್ರಲ್ಲಿ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ನಾನು ಮಾತಾಡ್ತಿದ್ದೀನಲ್ಲ, ಅದು ಮುಂದಿನ ದಿನದಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯವನ್ನು ನಿರ್ಧಾರ ಮಾಡ್ತಾರೆ. ಹಾಗಾಗಿ ದಯಮಾಡಿ ನಾನು ಹೇಳ್ತೀನಿ, ಇದು ನಮಗೆ ಬೇಕು.
ನಮ್ಮ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ನಾವು ಇವೆಲ್ಲವನ್ನ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಭಾಷಾ ಜ್ಞಾನ ಇರಬೇಕಾಗುತ್ತೆ. ಈ ನಾಡಿನ ಬಗ್ಗೆ, ಈ ನೆಲ ಜಲದ ಬಗ್ಗೆ ನಮ್ಮೊಬ್ಬರಿಗೆ ಅಲ್ಲ, ನಿಮ್ಮೆಲ್ಲರಿಗೂ ಇರಬೇಕು, ಪ್ರತಿಯೊಬ್ಬರಿಗೂ ಇರಬೇಕು. ಇವತ್ತು ನಾವು ಹಿಂದಿ ಭಾಷೆ, ಹಿಂದಿ ಹೇರಿಕೆ ಇವೆಲ್ಲ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಒತ್ತಡವನ್ನು ತಂದು ಇವತ್ತು ಇದು ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ನಾವ್ಯಾರೂ ಕೂಡ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಇಂತಹ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ. ಇಲ್ಲಿಯ ನನ್ನ ಕನ್ನಡ ಅಕ್ಷರ ಕಲ್ಚರಲ್ ಸಂಸ್ಥೆಯವರು ಈ ಒಂದು ಸಮಾರಂಭವನ್ನು, ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೀರ. ಎಷ್ಟೇ ಕಷ್ಟ ಆದರೂ ಸಹಿಸಿಕೊಂಡು ಯಾರಿಗೂ ಹೇಳ್ದೇನೆ ನಗ್ತಾ ನಗ್ತಾ ಈ ಕಾರ್ಯಕ್ರಮವನ್ನು ಮುಗಿಸಿದ್ದೀರಾ. ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಬೇಕಾದರೂ ನಮ್ಮನ್ನು ಉಪಯೋಗಿಸ್ಕೊಳ್ಬೋದು. ನಾವು ನಮ್ಮ ಜೊತೆ ಇದ್ದೀವಿ. ನಿಮ್ಮ ಈ ಕಾರ್ಯಕ್ರಮ, ನಿಮ್ಮ ತಂದೆಯವರ ಹೆಸರಿನಲ್ಲಿ ನಡೀತಾ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ ಪ್ರತಿ ವರ್ಷ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮಗೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಸಿರಿಗನ್ನಡಂ ಗೆಲ್ಲಿ, ಸಿರಿಗನ್ನಡಂ ಬಾಳಲಿ.